ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಮೂರು ನಾಲ್ಕು ವಾಕ್ಯಗಳು. Second Corinthians chapter ten verse three and four. ನಾವು ಲೋಕದಲ್ಲಿ ಇದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ. ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳು ಅಲ್ಲ. ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವಿ ಹಾಕುವಂಥವುಗಳಾಗಿವೆ. ಆಮೇನ್. ನೋಡಿರಿ, ನಮ್ಮ ಆಯುಧಗಳು, ನಾವು ಯಾರು? ನಾವು ಲೋಕದವರು ಅಲ್ಲ. ಲೋಕದಲ್ಲಿ ಇದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ. ನಮ್ಮ ಯುದ್ಧ ಮನುಷ್ಯ ಮಾತ್ರದವರ ಸಂಗಡ ಅಲ್ಲ. ನಮ್ಮ ಯುದ್ಧ ಬೇರೆ ರೀತಿಯಾದ ಯುದ್ಧ, ವ್ಯತ್ಯಾಸವಾದ ಯುದ್ಧ. ನಾವು ಲೋಕದಲ್ಲಿ ಇದ್ದರೂ ಲೋಕದವರಾಗಿ ಇರುವವರಲ್ಲ, ಲೋಕದವರ ಅನುಸಾರವಾಗಿ ಯುದ್ಧ ಮಾಡುವವರು ಅಲ್ಲ. ಯುದ್ಧ ಲೋಕದ ಅನುಸಾರವಾಗಿ ಅಲ್ಲ. ಅದು ಮಾತ್ರವಲ್ಲದೆ ನಾವು ಉಪಯೋಗಿಸುವ ಆಯುಧಗಳು, ವೆಪನ್ಸ್ ಕೂಡ ಲೋಕದ ಅನುಸಾರವಾಗಿ ಅಲ್ಲ. Not worldly weapons. ಯೋಚನೆ ಮಾಡ್ರಿ, ಗಮನದಲ್ಲಿ ಇಟ್ಟುಕೊಳ್ಳ್ರಿ. ಇವತ್ತು ನಾವು ಯಾವ ಯುದ್ಧ ಮಾಡುತ್ತಾ ಇದ್ದೇವೆ? ಯಾರ ಸಂಗಡ ಯುದ್ಧ ಮಾಡುತ್ತಾ ಇದ್ದೇವೆ? ಈ ಯುದ್ಧವನ್ನು ಯಾವ ಆಯುಧದಿಂದ ಯುದ್ಧ ಮಾಡುತ್ತಾ ಇದ್ದೇವೆ? ಯೋಚನೆ ಮಾಡಿ ನೋಡೋಣವ. ನಮ್ಮ ಬಾಯಿ ಒಂದು ಆಯುಧ. ನಮ್ಮ ಬಾಯಿಂದ ನಾವು ಏನನ್ನ ಮಾಡಿ ಯುದ್ಧ ಮಾಡುತ್ತಾ ಇದ್ದೇವೆ? How we are using this mouth, this weapon ಎಂಬುದಾಗಿ ನಾವು ಯೋಚನೆ ಮಾಡೋಣ. ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳಲ್ಲ. ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವಿ ಹಾಕುವಂಥವುಗಳಾಗಿದೆ. ನೋಡಿರಿ, ದೇವರ ಎಣಿಕೆಯಲ್ಲಿ ಬಲವಾದ ಆಯುಧ ಯಾವುದು? ಬಲವಾದ ಆಯುಧ ಯಾವುದು? ನಾವು ಮಾಡುವಂತಹ ಪ್ರಾರ್ಥನೆ, ನಾವು ಮಾಡುವಂತಹ ವಾಕ್ಯದ ಅರಿಕೆ, ವಾಕ್ಯದ ಅರಿವಿನಿಂದ, ದೇವರ ಅರಿವಿನಿಂದ, ದೇವರ ಚಿತ್ತದ ಅರಿವಿನಿಂದ ಮಾಡುವಂತಹ ಪ್ರಾರ್ಥನೆ, ಪ್ರಾರ್ಥನೆಯಲ್ಲಿ ನಾವು ಉಚ್ಚರಿಸುವಂತಹ ದೇವರ ವಾಕ್ಯಗಳುವೇ ಅವೇ ಆಯುಧಗಳಾಗಿದೆ. ಅದು ದೇವರ ಎಣಿಕೆಯಲ್ಲಿ ಬಲವಾಗಿರುತ್ತದೆ. ಮನುಷ್ಯರ ಎಣಿಕೆಯಲ್ಲಿ ಪ್ರಾರ್ಥನೆ ಅಲ್ಪವಾಗಿರಬಹುದು. ಒಂದು ಪ್ರಾರ್ಥನೆ ಏನು ಮಾಡುತ್ತದೆ ಎಂಬುದಾಗಿ ಅಂದುಕೊಳ್ಳಬಹುದು. ಆದರೆ ದೇವರ ಎಣಿಕೆಯಲ್ಲಿ ದೇವರ ವಾಕ್ಯ ಮತ್ತು ದೇವರ ವಾಕ್ಯವನ್ನು ಉಪಯೋಗಿಸಿ ಮಾಡುವಂತಹ ಪ್ರಾರ್ಥನೆ, ದೇವರ ವಾಕ್ಯವನ್ನು ಹಿಡಿದುಕೊಂಡು ಮಾಡುವಂತಹ ಪ್ರಾರ್ಥನೆ ದೇವರ ಎಣಿಕೆಯಲ್ಲಿ ಬಲವಾಗಿದ್ದು. ಹಾಲೆಲೂಯ. ನಮ್ಮ ಎಣಿಕೆಯಲ್ಲಿ ಏನು ಬಲ? ಹೋಗಿ ಜಗಳ ಮಾಡುವುದು, ಹೋಗಿ ನಾವು ವಾಗ್ವಾಜ್ಯ ಮಾಡುವುದು, ತರ್ಕ ಮಾಡುವುದು, ಎಲ್ಲವೂ ನಮ್ಮ ನಮ್ಮ ಎಣಿಕೆಯಲ್ಲಿ ಅವು ಆಯುಧಗಳು. ಆ ಮನುಷ್ಯರ ಎಣಿಕೆಯಲ್ಲಿ ಅದು ಆಯುಧ. ಏನಾದರೂ ಒಂದು ಮಾಡಲೇಬೇಕು.
ಅಂಬುದು ಒಂದು ನಮ್ಮ ಎಣಿಕೆ. ಆದರೆ ದೇವರ ಎಣಿಕೆಯಲ್ಲಿ ಬಲವಾಗಿರುವ ಆಯುಧ ಯಾವುದು? ಪ್ರಾರ್ಥನೆ. ಆಮೇನ್. ವಾಕ್ಯವನ್ನು ಹಿಡಿದುಕೊಳ್ಳ್ರಿ. ದೇವರೇ, ನೀನು ಈ ರೀತಿ ಹೇಳಿದ್ದಿ, ವಾಕ್ಯದಲ್ಲಿ ಬೈಬಲಲ್ಲಿ ಬರೆಯಲ್ಪಟ್ಟಿದೆ, ಇದು ನನಗೆ ಮಾಡು ಸ್ವಾಮಿ, ನೀನು ಹೇಳಿದ ಹಾಗೆ ನಾನು ಮಾಡುತ್ತೇನೆ, ನೀನು ಬೈಬಲಲ್ಲಿ ಹೇಳಿದ್ದೀ, ನಾನು ನಿನಗಾಗಿ ಯುದ್ಧ ಮಾಡುವೆನು, ನೀನು ಸುಮ್ಮನೆ ಇರು, ನೀನು ಕಾಯು, ನೀನು ಸಹನೆಯಿಂದ ಇರು, ನಾನು ನಿನಗಾಗಿ ಎಲ್ಲವನ್ನ ಮಾಡುತ್ತೇನೆಂಬುದಾಗಿ ನೋಡಿಕೊಳ್ಳುತ್ತೇನೆ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ತೊರೆದು ಬಿಡುವುದಿಲ್ಲ ಎಂಬುದಾಗಿ ಹೇಳಿದ್ದೀಯಲ್ಲ ಸ್ವಾಮಿ. ನಿನ್ನ ವಾಕ್ಯದಿಂದ, ವಾಕ್ಯದ ಪ್ರಕಾರ ವಾಕ್ಯ ಹೇಳಿದೆ, ಬರೆಯಲ್ಪಟ್ಟಿದೆ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಾಗ ದೇವರ ಎಣಿಕೆಯಲ್ಲಿ ಅದು ಇಷ್ಟವಾದದ್ದು, ದೇವರ ಎಣಿಕೆಯಲ್ಲಿ ಅದು ಬಲವಾದದ್ದು. Don't think that prayer and the word of God ಲೈಟಾಗಿ ನಾವು ತಗೊಳ್ಳಬಾರದು. ದೇವರ ಎಣಿಕೆಯಲ್ಲಿ ಬಲವಾದದ್ದು. ತರ್ಕಗಳನ್ನು ವಿತರ್ಕಗಳನ್ನು ಎಳೆಯುವಂಥದ್ದು, ದೇವರಿಗೆ ಅಧೀನ ಮಾಡುವಂಥದ್ದು. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ದೇವರೇ, ಈ ಒಂದು ವಿದ್ಯೆ ನಮಗೆ ಕಲಿಸಿಕೊಡ್ರಿ ಸ್ವಾಮಿ. ಲೋಕದಲ್ಲಿ ಇದ್ದರೂ ಲೋಕದವರ ಹಾಗೆ ಅನುಸಾರವಾಗಿ ಯುದ್ಧ ಮಾಡುವವರಲ್ಲ ನಾವು. ಇವತ್ತು ಲೋಕದ ಅನುಸಾರ ಯುದ್ಧ ಮಾಡುತ್ತಾ ಇದ್ದೀವಾ? We will never win, we will never win, will never be victorious if we fight according to the world, according to the fashion of the world. ಆದರೆ ದೇವರ ಎಣಿಕೆಯಲ್ಲಿ, ದೇವರ ವಿಷಯದ, ದೇವರ ಕಣ್ಣುಗಳಲ್ಲಿ ಯಾವುದು ಸರಿಯಾದ ಯುದ್ಧ, ಯಾವುದು ಸರಿಯಾದ ಒಂದು ಆಯುಧ, ಅದನ್ನು ನಾವು ಪಳಗೋಣ, ತಿಳಿದುಕೊಳ್ಳೋಣ, ಅದನ್ನು ಮಾಡೋಣ. ಸರಿಯಾದದು ದೇವರ ಎಣಿಕೆಯಲ್ಲಿ ಅದು ಬಲವಾದದ್ದು. ಇದು ತುಂಬ ಮುಖ್ಯವಾದ ವಿಷಯ. ದೇವರ ಎಣಿಕೆಯಲ್ಲಿ ಬಲವಾಗಿರುವಂಥದ್ದು ಯಾವುದು? What is powerful weapon according to God, the sight of God. Understand that, learn that and know that, and then you go on. God will give you victory. ದೇವರು ನಿಮಗೆ ಖಂಡಿತ ಜಯ ಕೊಡುತ್ತಾರೆ. ಯಾವ ತರ್ಕ, ಯಾವ ತರ್ಕ, ಯಾವ ಆರ್ಗ್ಯುಮೆಂಟು, ಯಾವ ತಪ್ಪು, ಯಾವ ಸುಳ್ಳು ನಿಮ್ಮನ್ನು ಜಯಿಸಲಿಕ್ಕೆ ಆಗುವುದಿಲ್ಲ. Thank you Lord. ದೇವರೇ, ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಇವೆಲ್ಲ ಅರ್ಥಗಳನ್ನು ತಿಳ್ಕೊಳ್ಳುವಾಗ ನಾವು ತಪ್ಪು ಯುದ್ಧ, ತಪ್ಪು ಆಯುಧಗಳನ್ನು ಬಯಸಿ ಬಳಸಿ ನಾವು ಸೋತು ಹೋಗುವುದಿಲ್ಲ. ಇವತ್ತು ಸೋತು ಹೋಗುತ್ತಾ ಇದ್ದೀವಾ? ಕಾರಣವೇನು? ತಪ್ಪಾದ ಆಯುಧಗಳು, ತಪ್ಪಾದ ಯುದ್ಧಗಳನ್ನು ಮಾಡುತ್ತಾ ಇದ್ದೇವೆ. ಇವರ ಎಣಿಕೆಯಲ್ಲಿ ಯಾವುದು ಸರಿ ಎಂಬುದಾಗಿ ತಿಳಿದುಕೊಂಡು ಮಾಡುವಾಗ ಖಂಡಿತ ಜಯ. No arguments, hallelujah, no lie will prevail. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.